ಮೆಂತ್ಯ ಸೊಪ್ಪನ್ನ ಮೊದಲೇ ಬಿಡಿಸಿ ತೊಳೆದು ರೆಡಿ ಇಟ್ಕೊಂಬಿಟ್ರೆ ಕೇವಲ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳೋವಂಥ ಒಂದು ತಿಂಡಿ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತಿನ ವಿಶೇಷ ಮೆಂತ್ಯ ಸೊಪ್ಪಿನ ಬಾತ್ ಅಥವಾ ಮೆಂತ್ಯ ಸೊಪ್ಪಿನ ಅನ್ನ ಅಂತಲೂ ಹೇಳ್ಬೋದು. ಇದು ಲಂಚ್ಗೂ ಬ್ರೇಕ್ಫಾಸ್ಟ್ಗೂ ಲಂಚ್ ಬಾಕ್ಸ್ಗೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿ ರುಚಿಯಾಗಿರುತ್ತೆ. ಮೆಂತ್ಯ ಸೊಪ್ಪಿನ ಬಾತ್ ಮಾಡೋ ವಿಧಾನನ ಈಗ ನೋಡ್ಕೊಂಡು ಬರೋಣ. ಮೆಂತ್ಯ ಬಾತ್ಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತೆಂಗಿನ ತುರಿ ಹಾಕಿದ್ದೀನಿ, ಒಂದು ಈ ಬಟ್ಲಲ್ಲಿ ಒಂದು ಕಾಲು ಬಟ್ಲು, ಬಹಳ ಏನು ಬೇಡ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೆ, ಹಾಕಿದ್ದೀನಿ. ಶುಂಠಿ ಒಂದು ಇಂಚಷ್ಟು, ಐದು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ಚೂರು ಚಕ್ಕೆ, ಎರಡು ಲವಂಗ, ಒಂದು ಏಲಕ್ಕಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಮೆಂತ್ಯ ಸೊಪ್ಪಿನ ಬಾತೆ ಆದರೂ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಒಳ್ಳೆ ರುಚಿನೂ ಬರುತ್ತೆ, ಒಳ್ಳೆ ಕಲರು ಬರುತ್ತೆ ಬಾತ್ಗೆ. ಆಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು, ತೊಳೆದಿಟ್ಕೊಂಡಿರೋ ಮೆಂತ್ಯ ಸೊಪ್ಪಲ್ಲಿ ಒಂದು ಸ್ವಲ್ಪದಷ್ಟು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಿ. ರುಬ್ಬಕ್ಕೆ ಇಷ್ಟು ಹಾಕದೆ ಉಳಿದಿದ್ದನ್ನು ಹೆಚ್ಚಿಬಿಟ್ಟು ಒಗ್ಗರಣೆನಲ್ಲಿ ಹಾಕ್ತೀನಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಬೋಣ. ಈಗ ಬಾತ್ಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ತುಪ್ಪ ಮಿಕ್ಸ್ ಮಾಡಿ ಹಾಕ್ಬೋದು, ಇಲ್ಲ ಬರೀ ತುಪ್ಪ ಬೇಕಾದರೂ ಹಾಕ್ಬೋದು, ಎಣ್ಣೆ ಅಷ್ಟೇ ಹಾಕಿ ಮಾಡ್ಬೋದು. ಸಾಸಿವೆ, ಕರಿಬೇವು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಈಗ ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡಿರೋ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ, ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ, ಅಷ್ಟಕ್ಕೆ ಇಷ್ಟು ಕ್ವಾಂಟಿಟಿನಲ್ಲಿ ತೊಗೊಳ್ತಾ ಇದ್ದೀನಿ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪು, ಚಾಪರ್ ಇದ್ದರೆ ಚಾಪರಲ್ಲಿ ತುಂಬ ಸಣ್ಣದಾಗಿ ಹಚ್ಕೊಳ್ಬೋದು, ಇಲ್ಲ ಚಾಕುನಲ್ಲೇ ಆದರೂ ತುಂಬ ಸಣ್ಣದಾಗಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ಬಾತ್ಗೆ ಒಳ್ಳೆ ಬಣ್ಣ ಬರುತ್ತೆ. ಈ ಮೆಂತ್ಯ ಸೊಪ್ಪಿನ ಬಾತ್ಗೆ ಟೊಮ್ಯಾಟೊ ಹಾಕಬಾರ್ದು. ಟೊಮ್ಯಾಟೊ ಹಾಕಿದ್ರೆ ಅದ್ರ ಕಲರೇ ಬೇರೆ ಆಗಿಬಿಡುತ್ತೆ, ಸ್ವಲ್ಪ ರೆಡ್ಡಿಶ್ ಬಂದ್ಬಿಡುತ್ತೆ. ಸೊಪ್ಪಿನ ಬಾತ್ ಅಂತ ಅನ್ ಅಂದಮೇಲೆ ಅದು ಸ್ವಲ್ಪ ಹಸಿರಾಗಿದ್ರೇ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಟ್ರಾಕ್ಟಿವ್ ಆಗಿರೋದು ಇಂಪಾರ್ಟೆಂಟು, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿರೋದನ್ನು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಬಟಾಣಿ ಹಾಕ್ತಾಯಿದ್ದೀನಿ, ಫ್ರೋಝನ್ ಬಟಾಣಿ. ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಹಾಕಿನೂ ಇದೇ ಮೆಥಡಲ್ಲಿ ಮಾಡಿ ಅವರೆಕಾಳು ಹಾಕಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ಬಟಾಣಿ ಅವರೆಕಾಳು ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಯಾವುದು ಇಲ್ಲ ಅಂತಂದರೆ ಗೋಡಂಬಿನ ಕಡೆಯಲ್ಲಿ ಅನ್ನ ಎಲ್ಲ ರೆಡಿ ಆದಮೇಲೆ ಗೋಡಂಬಿ ಫ್ರೈ ಮಾಡಿ ಹಾಕ್ಕೋಬೋದು.
ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈಗ ಒಗ್ಗರಣೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನು ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈಗ ಅಕ್ಕಿ ಸೇರಿಸ್ತಾ ಇದ್ದೀನಿ. ಅಕ್ಕಿ ಈ ಬಟ್ಲಿನಲ್ಲಿ ಒಂದು ಬಟ್ಲು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೆ. ಸೋನಾ ಮಸೂರಿ ಆದರೂ ಆಗ್ಬೋದು, ಇಲ್ಲ ಬಾಸ್ಮತಿ Rice, ಇಲ್ಲ ಎರಡನ್ನೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದು. ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೆ, ಎರಡು ಬಟ್ಲು ನೀರು ತೊಗೊಂಡಿದ್ದೀನಿ. ನೀರು ಹಾಕ್ತಾಯಿದ್ದೀನಿ. ಒಂದು ಅಕ್ಕಿಗೆ ಎರಡು ನೀರು, ಆ ಥರ ಪ್ರಪೋರ್ಷನಲ್ಲಿ ತೊಗೊಳ್ಬೇಕು. ಉಪ್ಪು ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗ್ಸಿದ್ರೆ ಪರ್ಫೆಕ್ಟಾಗಿ ಮೆಂತ್ಯ ಸೊಪ್ಪಿನ ಬಾತ್ ರೆಡಿ ಆಗುತ್ತೆ. ಎರಡು ವಿಸಲ್ ಕೂಗ್ಸಿದ್ದೆ, ಕೂಲಾಗಿದೆ. ಈಗ ನೋಡೋಣ ಮೆಂತ್ಯ ಸೊಪ್ಪಿನ ಅನ್ನ ಹೇಗಾಗಿದೆ ಅಂತ. ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇನ್ನು ಒಂದೇ ಒಂದು ಸಾಮಗ್ರಿ ಹಾಕೋದು ಬಾಕಿ ಇದೆ, ಅದು ನಿಂಬೆ ರಸ. ನಿಂಬೆ ರಸ ಹಿಂಡಬೇಕು. ಇದಕ್ಕೆ ಟೊಮೆಟೊ ಹಾಕಿರಲಿಲ್ಲ, ನಾನು ಹೇಳಿದ್ದೆ ಟೊಮೆಟೊ ಹಾಕೋದು ಬೇಡ ಅಂತ. ಸೊ ಹುಳಿಗೆ ನಿಂಬೆ ರಸ ಹಿಂಡಬೇಕು, ಒಳ್ಳೆ ರುಚಿ ಕೊಡುತ್ತೆ. ಈ ಥರ ಒಂದು ಸ್ಟ್ರೈನರ್ ಇಟ್ಕೊಂಡು ನಿಂಬೆ ರಸ ಹಿಂಡೋದ್ರಿಂದ ಬೀಜಗಳೆಲ್ಲ ಸ್ಟ್ರೈನರಲ್ಲಿರುತ್ತೆ, ರಸ ಮಾತ್ರ ಸೇರುತ್ತೆ. ಇಷ್ಟು ಕ್ವಾಂಟಿಟಿಗೆ ನಾನು ಒಂದು ಸಣ್ಣ ನಿಂಬೆ ಹಣ್ಣನ್ನು ಹಿಂಡಿದ್ದೀನಿ. ಈಗ ಮೆಂತ್ಯ ಸೊಪ್ಪಿನ ಬಾತು ರೆಡಿ ಆಯಿತು. ಉದುರುದ್ರಾಗಿ ಚೆನ್ನಾಗಾಗಿದೆ, ಒಳ್ಳೆ ಬಣ್ಣ ಕೂಡ ಬಂದಿದೆ. ಕೇವಲ ಹತ್ತೇ ನಿಮಿಷದಲ್ಲಿ ರೆಡಿಯಾದ ಮೆಂತ್ಯ ಸೊಪ್ಪಿನ ಬಾತ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you.